ಹಿಂದೂ ಸಾಮ್ರಾಟ ಶಿವಾಜಿ ಮಹಾರಾಜಾಗ್ ಮಾಡೋನೊಮ್ಮೆ ಶರಣ. ಕುದರಿಯ ಹತ್ತಿ ಹಿಡಿದರ ಕತ್ತಿ ವೈರಿಗೆ ಬಂತು ಮರಣ. ಕುದರಿಯ ಹತ್ತಿ ಹಿಡಿದರ ಕತ್ತಿ ವೈರಿಗೆ ಬಂತು ಮರಣ. ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ಹುಟ್ಟಿ ಬಂದಾನ. ದೇಶಭಕ್ತ ಇಟ್ಟಾನ ಚಿತ್ತ ಅವನದಂತ ಕರುಣ. ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ಹುಟ್ಟಿ ಬಂದಾನ. ದೇಶಭಕ್ತ ಇಟ್ಟಾನ ಚಿತ್ತ ಅವನದಂತ ಕರುಣ. ನಾಡ ನೆಮ್ಮದಿ ಕೆಡಿಸುವ ಸುಳೆ ಮಕ್ಕಳ ಬಿಟ್ಟಿಲ್ರಿ ಯಾರ್ಯಾರನ. ನಾಡ ನೆಮ್ಮದಿ ಕೆಡಿಸುವ ಸುಳೆ ಮಕ್ಕಳ ಬಿಟ್ಟಿಲ್ರಿ ಯಾರ್ಯಾರನ. ಹದ್ದ ಮೀರಿದ ಹಡಿಸಿ ಮಕ್ಕಳ ನಿಮ್ಮ ಕಡದಾನ ರುಂಡಾನ. ಹದ್ದ ಮೀರಿದ ಹಡಿಸಿ ಮಕ್ಕಳ ನಿಮ್ಮ ಕಡದಾನ ರುಂಡಾನ. ಹಿಂದೂ ಸಾಮ್ರಾಟ ಶಿವಾಜಿ ಮಹಾರಾಜಾಗ್ ಮಾಡೋನೊಮ್ಮೆ ಶರಣ. ಕುದುರಿಯ ಹತ್ತಿ ಹಿಡಿದರ ಕತ್ತಿ ವೈರಿಗೆ ಬಂತು ಮರಣ. ಪೆನ್ನ ಹಿಡಿಯುವ ಕೈಯಾಗ ಕತ್ತಿ ಕೊಟ್ಟಾಳ ಹಡದಮ್ಮನ. ದೇಶದ ಸಲುವಾಗಿ ಜೀಜಾಬಾಯಿ ತಾ ಕಳಿಶಾಳೋ ಮಗನನ್ನ. ಪೆನ್ನ ಹಿಡಿಯುವ ಕೈಯಾಗ ಕತ್ತಿ ಕೊಟ್ಟಾಳೋ ಹಡೆದಮ್ಮನ. ದೇಶದ ಸಲುವಾಗಿ ಜೀಜಾಬಾಯಿ ತಾ ಕಳಿಸಿದಳೋ ಮಗನನ್ನ.